ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಇವಾಗ ಅಟ್ ಪ್ರೆಸೆಂಟ್ ನಾನು ಮೈಸೂರಲ್ಲಿ ಇದ್ದೀನಿ. ಇವತ್ತಿನ ಪ್ಲ್ಯಾನ್ ಏನು, ವ್ಲಾಗ್ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಇವಾಗ ಶಬರಿಮಲೆಗೆ ಹೊರಟಿದ್ದೀನಿ. ಆ್ಯಕ್ಚುಲಿ ನಮ್ಮ ಫ್ರೆಂಡ್ಸು ಆಲ್ರೆಡಿ ಬರ್ತಾ ಇದ್ದಾರೆ ಬೆಂಗಳೂರಿಂದ. ಸೊ ಹಿಂಗೆ ಹೋಗೋದ್ರಿಂದ ನಾನು ಇಲ್ಲೇ ಪಿಕ್ ಮಾಡ್ಕೋತಾರೆ. ಇವತ್ತಿನಿಂದ ಪ್ಲ್ಯಾನ್ ಇತ್ತು, ಬಟ್ ನಾನು ಹೋಗೋದು ಕನ್ಫರ್ಮ್ ಇರಲಿಲ್ಲ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಸೊ ಕೇರಳದಲ್ಲಿ ನಾನು ಯಾವತ್ತೂ ಶಬರಿಮಲೆಗೆ ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಬಟ್ ಅನ್ಪ್ಲ್ಯಾನ್ ಇದು. ಸೊ ಕರೆದ್ರು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ, ನಾನು ಶೂಟಿಂಗ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಮೈಸೂರಿಗೆ ಬಂದಿರೋದ್ರಿಂದ ಜಾಸ್ತಿ ಬಟ್ಟೆ ತರಲಿಲ್ಲ. ಇರೋ ಬಟ್ಟೆನೇ ವಾಶ್ ಮಾಡ್ಕೊಂಡು ನೀಟಾಗಿ ತೊಗೊಂಡು ಹೋಗ್ತಾ ಇದ್ದೀನಿ. ವ್ಲಾಗಲ್ಲಿ ರಿಪೀಟ್ ರಿಪೀಟ್ ಏನಾದ್ರು ಕಾಸ್ಟ್ಯೂಮ್ಸ್ ಆದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ತಾ, ಸೊ ಈಗ ಇನ್ನೇನು ಆನ್ the way ಬರ್ತಾ ಇದ್ದಾರೆ, ಬಂದ ತಕ್ಷಣ ಅವ್ರನ್ನ ತೋರಿಸಿ ಶಬರಿಮಲೆಗೆ ಹೊರಡೋ ಪ್ಲ್ಯಾನು. ಬಟ್ ಇವತ್ತೇ ಹೋಗೋಕ್ಕಾಗಲ್ಲ, ಒಂದು 600 ಕಿಲೋಮೀಟರ್ನೇ ಇದೆ. ಸೊ ನಿಧಾನಕ್ಕೆ ತಲುಪಬೇಕು. ನನಗೆ ಒಂದು ಸ್ವಲ್ಪ ಐಡಿಯಾ ಇಲ್ಲ. ಇವರು ಮಾಲೆ ಹಾಕಿರೋದ್ರಿಂದ ಯಾವ್ಯಾವ ಥರ ಎಲ್ಲೆಲ್ಲಿ ಸ್ಟಾಪ್ ಕೊಡ್ತಾರೆ, ಎಲ್ಲೆಲ್ಲಿ ಸ್ಟೇ ಆಗ್ತಾರೆ, ಯಾವ ಟೆಂಪಲ್ ನೋಡ್ತಾರೆ ಅಂತ. ಸೊ ಕಂಪ್ಲೀಟಾಗಿ ಇವತ್ತಿಂದ ವಾಪಸ್ ಬರೋ ಗಂಟ ಏನೇನೆಲ್ಲ ನಡೆಯುತ್ತೆ ಅದನ್ನೆಲ್ಲ ವ್ಲಾಗಲ್ಲಿ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ಮಮ್ಮ ಫುಲ್ಲು ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಹಾಸಿಗೆ ದಿಂಬು ಇದನ್ನೆಲ್ಲ. ವೀಡಿಯೋ ಮಾಡಬೇಕು, ಒಂದು 5 ನಿಮಿಷ ಸುಮ್ಮನೆ ಇರಮ್ಮ ಅಂತಂದರೆ ಈ ಮ್ಯಾಟ್ನ ಹೊರ್ಗಡೆ ಹೋಗ ತಾಗಿ ಅಂದ್ಬಿಟ್ಟು ನನ್ನ ಬೈಕೊಂಡು ಕೆಲಸ ಮಾಡ್ತಾರೆ. ಆಯಿತು
ಆಯಿತು ಅಂದರೆ ಕೆಲಸ ಮಾಡುವಾಗೆ ನೀನು ವೀಡಿಯೋ ಮಾಡಬೇಕು. ಆವಾಗೆಲ್ಲ ಕುತ್ಕೊಂಡಿದ್ದಾಗ ಮಾಡಲಿಲ್ಲ. ನಾನು ಕೆಲಸ ಮಾಡುವಾಗ ನಿಲ್ಲಿಸಲ್ಲ ಅಷ್ಟೇ.
ಅಷ್ಟೇ, ತಗ್ಗದೇ ಇಲ್ಲ ಅಂತೀಯ.
ಹ್ಞೂ.
ಹಾಂ,
ನೀನು ಯಾವ ಥರ ಹೋಗಿದ್ದೆ ಶಬರಿಮಲೆಗೆ?
ಇಲ್ಲಪ್ಪ, ಯಾವತ್ತೂ ಹೋಗಿಲ್ಲ.
ಹೋಗಿಲ್ಲ. ನೀನು ಹೋಗದೆ ನನಗೆ ಟಿಪ್ಸ್ ಕೊಡ್ತಾ ಇದೀಯ, ಅಲ್ಲಿ ಹಂಗಿರುತ್ತೆ ಹಿಂಗಿರುತ್ತೆ ಅಂತೆಲ್ಲ.
ಈಗ ಹೋಗಿರೋರು ಬಂದು ಹೇಳ್ತಿರ್ತಾರಪ್ಪ, ಹಂಗೆ ಹಿಂಗೆ ಅಂತ ನಿಂಗೆ ಹೇಳ್ತಿರೋದು.
ಸರಿ ಆಯಿತು, ನಮ್ಮ ಫ್ರೆಂಡ್ಸ್ ಬರ್ತಾರೆ, ಹೊರಡ್ತೀನಿ, ಬಂದು ಭೇಟಿ ಆಗ್ತೀನಿ.
ಹಾಂ, ಕ್ಷೇಮಾಗಿ ಹೋಗಿ ಲಾಭವಾಗಿ ಬಾ.
ಆಯ್ತಾಯ್ತು.
ದೇವ್ರ ದರ್ಶನ ಚೆನ್ನಾಗಿ ಮುಗಿಸ್ಕೊಂಡು ದೇವ್ರನ್ನ ಚೆನ್ನಾಗಿ ಕೇಳ್ಕೊ, ದೇವ್ರೇನು ಚೆನ್ನಾಗಿ ಕಾಪಾಡಪ್ಪ ನಮ್ಮ ಮನೆಯವರೆಲ್ಲ ಏನಪ್ಪ ಅಂತ.
ಹ್ಞೂ, ಓಕೆ, <laughs> ಸರಿ ಸರಿ. ಹ್ಞೂ, ಓಕೆ ಡ್ಯಾಡಿ,
ಜ್ಞಾನಾಗ ಹೋಗಿ ಜ್ಞಾನಾಗ ಬಾ. ಹಾಂ,
ಬರೋಣ. ಹ್ಞೂ
ಹ್ಞೂ.
ಎಲ್ಲೋತಾರಂತೆ.
ಹ್ಞೂ ಫೈನಲಿ ಬಂದಿದ್ದೀವಿ. ಟೈಮ್ 5:30 ಆಗ್ಬಿಟ್ಟಿದೆ, ಇವಾಗ ಬಂದಿದ್ದಾರೆ. ಸೊ ಈಗ ಬನ್ನಿ, ಈಗ ಹೊರಡೋಣ. ಗೈಸ್ ಹೊರಟಿದ್ದೀವಿ ಇವಾಗ. ಎಷ್ಟೊತ್ತಾಗುತ್ತೆ ಏನೋ ಐಡಿಯಾ ಇಲ್ಲ. ಎಲ್ಲ ಸ್ವಾಮಿಗಳೆಲ್ಲ ಬೆಂಗಳೂರಿಂದ ಬಂದಿದ್ದಾರೆ, ಜ್ಯೂಸ್ ಎಲ್ಲ ಕುಡ್ಕೊಂಡು. ನೆಕ್ಸ್ಟ್ ಏನು ಮಾಡ್ತೀವಿ, ಎಲ್ಲಿ ಹೋಗ್ತೀವಿ ಎಲ್ಲ ಅಪ್ಡೇಟ್ ಇರುತ್ತೆ, ನೋಡ್ತಾ ಇರಿ ಗೈಸ್. ಗಾಯ್ಸ್, ಇದೇ ನೋಡಿ TT, ನಮ್ಮ TT. ಇದರಲ್ಲೇ ನಾವು ಶಬರಿಮಲೆಗೆ ಓಡ್ತಾ ಇರೋದು. ಎಷ್ಟು ಸೂಪರ್ ಆಗಿದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ನೀಟಾಗಿ ಪೂಜೆ ಮಾಡಿ ಬಂದಿರೋ ಗಾಡಿ ಇದು.
ಸಕ್ಕದಾಗಿದೆ ಗೈಸ್, ತುಂಬ ಇಷ್ಟ ಆಯ್ತು ನನಗೆ. ಆಮೇಲೆ ನೀವು ಇಲ್ಲೆಲ್ಲೇ ನೋಡ್ಬೋದು, ಇಲ್ಲಿ ಬಂದಿರೋರೆಲ್ಲ ಶಬರಿಮಲೆಗೆ ಹೊಡ್ತಿರೋರೆ, ಅವ್ರು ಬಿಟ್ಟು ಬೇರೆ ಯಾರು ಇಲ್ಲ. 90% ಶಬರಿಮಲೆಗೆ ಹೋಗಿರೋ ಗಾಡಿಗಳೇ ಇಲ್ಲಿ ಇರೋದು. ಶಬರಿಮಲೆಗೆ ಹೋಗ್ತಾರೋ ಗಾಡಿಗಳು ಆಚೆ ಇದೆ, ಅಲ್ಲಿ ಇದೆ, ಇಲ್ಲೆಲ್ಲ ಕಡೆ ಫುಲ್ಲು ವೈಬೇ ಒಂಥರ ಸೂಪರ್ ಆಗಿದೆ ಗೈಸ್. ನಂಜನಗೂಡಲ್ಲಿದ್ದೀವಿ. ಸೊ ಈಗ ನಂಜನಗೂಡಲ್ಲಿ ದರ್ಶನ ಮಾಡಿಕೊಂಡು ಹೊರಡಬೇಕು. ಸೊ ಈಗ ನಾನು ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಎಲ್ಲ ಹೋಗಿದ್ದಾರೆ ಸ್ವಾಮಿಗಳು. ಸೊ ದರ್ಶನ ಮಾಡಿಕೊಂಡು ನೈಟ್ ಎತ್ಕೊಂಡು ಹೋಗಬೇಕು. ಇವತ್ತು ನೈಟ್ ಒಂದು ಕಡೆ ಸ್ಟೇ ಇರುತ್ತೆ, ಅಲ್ಲೇ ಊಟ ಮಾಡ್ಕೊಂಡು ತಿನ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಹೊರಡತಾ ಇರುತ್ತೆ. ಸೊ ಬನ್ನಿ ಈಗ ದರ್ಶನ ಮಾಡ್ಕೊಂಡು ಬರೋಣ ಗೈಸ್. ದರ್ಶನ ಆಯಿತು ಚೆನ್ನಾಗಿ, ಜನ ಕಮ್ಮಿ ಇದ್ದರು, ಕಣ್ ತುಂಬ ದರ್ಶನ ಆಯಿತು. ಎಲ್ರಿಗೂ ಒಳ್ಳೇದಾಗಲಿ. ಇಲ್ಲಿಂದ ನೋಡಿ ಯಾವ ಥರ ಸೂಪರಾಗಿ ಕಾಣಿಸ್ತಾ ಇದೆ ಅಂತ ದೇವಸ್ಥಾನ. ಫುಲ್ಲು ಮೋಡ ಮುಚ್ಕೊಂಡ್ಬಿಟ್ಟಿದೆ, ಕೆಮ್ಮುಗಿಲು, ಅದ್ರ ಮಧ್ಯೆ ಈ ಗೋಪುರ. ವಾವ್, ಸಕ್ಕತ್ತಾಗಿದೆ ಗೈಸ್ ನೋಡೋದಕ್ಕೆ. ಗೈಸ್ ದರ್ಶನ ಎಲ್ಲ ಆಯಿತು. ನಿಮ್ಗೆ ಆವಾಗಲೇ ನಾನು ಹೇಳಿದೆ ನೈಟ್ ಎಲ್ಲ ಸ್ಟೇ ಆಗ್ತಾರೆ ಅಂತ. ಸಾರಿ, ನನಗೆ ಗೊತ್ತಿರಲಿಲ್ಲ ಸ್ಟೇ ಆಗಲ್ವಂತೆ, ನೈಟೇ ನೈಟೇ ಹೊರಟ್ಬಿಡೋದಂತೆ. ಸೊ ಅವಾಗಲೇ ನಾನು ಸ್ಟೇ ಆಗಿ ಊಟ ಗೀಟ ಮಾಡ್ಕೊಂಡು ತಿಂತಾರೆ ಅಂದ್ಕೊಂಡಿದ್ದೆ. ನೈಟೇ ನೈಟೇ ಹೊರಡೋ ಪ್ಲ್ಯಾನ್ ಅಂತೆ. ಸೊ ನೋಡೋಣ, ಒಂಥರ ನನಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು, ಸಿಕ್ಕಾಪಟ್ಟೆ ಖುಷಿ ಇದೆ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡೋಣ ಇನ್ನೇನೇನಾಗುತ್ತೆ ಅಂತ. ಗಾಯ್ಸ್ ಹಿಂಗೆ ಬಂದರೆ ಅವ್ರ ಜೊತೆ ಈ ಥರದಕ್ಕೆಲ್ಲ ಏನು ಮೋಸ ಇಲ್ಲ. ಚಿರ್ಮುರಿ, ಬೋಟಿ ಎಲ್ಲ ಆನ್ ಟೈಮ್ ಸಿಗ್ತಾ ಇರುತ್ತೆ.
ಪರ್ಫೆಕ್ಟ್ ಆಗಿ ತಗೋತಾರ.
ಆನ್ ಟೈಮ್ ತಿಂತಾ ಇದೀವ, on time ready.
ಆ ಟೈಮ್ ತಿಂತಾ ಇದೀವಿ, ನೀವು ತಿಂದ್ರಾ? ನಿಮ್ ಕೈಯಲ್ಲಿ ಇದೆಯಾ? ಓಕೆ.
ಗಾಯ್ಸ್ ಇವಾಗ ನಾವು ಸ್ವಲ್ಪ ತರಕಾರಿ ಐಟಮ್ಸ್ ಎಲ್ಲ ತಗೋಬೇಕು. ಶಬರಿಮಲೆಗೆ ಹೋಗೋರು ಯಾರು ಹೋಟ್ಲಲ್ಲಿ ಅಲ್ಲಿ ದಿನಲ್ಲ, ಅವರೇ ಸ್ವತಃ ತರಕಾರಿ ಎಲ್ಲ ತಗೊಂಡು ಅವರೇ ಅಡುಗೆನ ಮಾಡಿಕೊಂಡು ಪ್ರಸಾದ ಥರ ಸೇವನೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಐಟಮ್ಸ್ನ ತಗೊಳಕ್ಕೆ ಬಂದಿದ್ದೀವಿ. ಐಟಮ್ಸ್ ಎಲ್ಲ ತಗೊಂಡು ಒಂದೊಳ್ಳೆ ಜಾಗದಲ್ಲಿ ಕುಕ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರೋದು, ಎಲ್ಲೂ ಸ್ಟೇ ಇಲ್ಲ. ನಂಜುಂಡೇಶ್ವರ ಹೋಲ್ಸೇಲ್ ದಿನಸಿ ಅಂಗಡಿ ಗೈಸ್, ನಂಜನಗೂಡಲ್ಲಿ ದೊಡ್ಡ ಅಂಗಡಿ ಇದು. ಸೊ ಇಲ್ಲಿ ನಾವು ಐಟಮ್ಸ್ನ ತಗೊಂಡು ಕುಕ್ ಮಾಡಬೇಕು. It's actually ಚಪ್ಪಲಿ ಹಾಕಂಗಿಲ್ಲ, ಈ 4-5 ದಿನ ಬರೀ ಈ ಥರ ಬರೀ ಕಾಲಲ್ಲೇ ನಡಿಬೇಕು ಅಂತ. ಅಕ್ಕಿ ಕಾಳು ಎಲ್ಲ ತಗೊಂಡಿದ್ದಾಯ್ತು. ಇಲ್ಲಿ ಗುರುಸ್ವಾಮಿಗಳು ಹಾಗೂ ನಮ್ಮ ಚಿನ್ನಿ ಸ್ವಾಮಿಗಳು ಇಲ್ಲಿ ತರಕಾರಿಗಳನ್ನ ತಗೋತಾ ಇದ್ದಾರೆ.
ನಿಮ್ ಮಗನಿಗೆ ಮಂಜುನಾಥ ಅಂತ ಹೆಸರಿಟ್ರಿ ಅಂದ್ರೆ ನಿಮಗ್ ದೇವ್ರ ಮೇಲೆ ನಂಬಿಕೆ ಇದೆ ಅಂತ ತಾನೇ ಅರ್ಥ?
ಶ್ರೀ ಮಂಜುನಾಥ ಸಿನಿಮಾ ನೋಡ್ಕೊಂಡು ಹೋಗ್ತಾ ಇದೀವಿ. ಸಿನಿಮಾ ಮಾತ್ರ ಸಕ್ಕತ್ತಾಗಿದೆ ಗೈಸ್, ನಾನು ನೋಡೇ ಇರಲಿಲ್ಲ.
ಆ ಶಿವನ ಆಜ್ಞೆ ಇಲ್ಲದೆ.
ಹೆವಿ ಓಕೆ ಗೈಸ್, ಇವಾಗ ನಾವು ಕೇರಳಗೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಶಬರಿಮಲೆಗೆ ಯಾರ್ಯಾರು ಹೋಗ್ತಾರೆ ಎಲ್ಲರೂ ಇಲ್ಲಿ ಬಂದು ಸ್ಟಾಪ್ ಕೊಟ್ಟು ಊಟ ತಿಂಡಿ ಮಾಡಿಕೊಂಡು ಹೊರಡ್ತಾರೆ. ಇಲ್ಲಿನ ವಿಶೇಷ ಏನು ಅಂತ ನಿಮ್ಗೆ ಹೇಳ್ತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಬಂದಿದೆ, ಎಲ್ಲ ಆಲ್ಟ್ ಆಗಿದೆ. ಸೊ ಇಲ್ಲಿ ಊಟ ಮಾಡ್ಕೊಂಡು ಹೊರಡ್ತಾರೆ. ಯಾಕಂತಂದ್ರೆ ಇನ್ನು ಮುಂದೆ ಅಲ್ಲಿ ಹೋದ್ರೆ ಏನು ಸಿಗಲ್ಲ ಬೆಳಗ್ಗೆ ಗಂಟ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ರೆಸ್ಟ್ ತಗೊಂಡು ಊಟ ಗೀಟ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಹೊರಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಬಂದು ಸ್ಟೇ ಆಗಿದ್ದಾರೆ. ಇಲ್ಲಿ ಎಷ್ಟು ಗಾಡಿ ಇದೆ, ಎಷ್ಟು ಜನ ಇದ್ದಾರೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ ನೋಡಿ.
ನೋಡಿ ಗೈಸ್, ಎಲ್ಲ ಗಾಡಿಗಳು ಇಲ್ಲಿ ಬಂದು ಸ್ಟಾಪ್ ಹಾಕಿದ್ದಾವೆ. ನೋಡಿ ಎಷ್ಟು ಗಾಡಿ ಇದೆ, ಬರ್ತಾ ಇದೆ ಗಾಡಿಗಳು, ಹೋಗ್ತಾ ಇದೆ, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. <laughs> ಬಟ್ ಇದೊಂಥರ ಚೆನ್ನಾಗಿದೆ ಇಲ್ಲೆಲ್ಲ ನೋಡೋದಕ್ಕೆ, ಸೂಪರ್ ಆಗಿದೆ ಗೈಸ್. ಬ್ರೋ, ನೀವು ಇದು ಫಸ್ಟ್ ಟೈಮಾ?
ಇಲ್ಲ, ಮೂರನೇ ಟೈಮ್.
ಮೂರನೇ ಸಲ ಇಲ್ಲಿ?
ಮೂರನೇ ಸಲ.
ಮೂರನೇ ಸಲಿನಾ? ಎಷ್ಟು ಏಜು ನಿಮಗೆ?
ನಂಗೆ 19.
ಅಂದರೆ 16 ವರ್ಷದಿಂದ ಆಗ್ತಿದ್ದೀರ ಮಲ್ಲೆ. ಒಳ್ಳೇದಾಗಲಿ ಸ್ವಾಮಿ ನಿಮಗೆ. ಗಾಡಿಗಳ ಸುರಿಮಳೆ ಗೈಸ್ ಇಲ್ಲಿ. ನೋಡಿ ಗೈಸ್, ಶಬರಿಮಲೆ ಯಾತ್ರಿಗಳ ವಿಶ್ರಾಂತಿ ಕೇಂದ್ರ. ಸೊ ಇಲ್ಲಿ ಬಂದು ವಿಶ್ರಾಂತಿ ತಗೊಂಡು ಹೋಗೋದಕ್ಕೆ ಒಂದು ಜಾಗನ ನಿರ್ಮಿಸಿದ್ದಾರೆ. ಇದಕ್ಕೆ ಪಾರ್ಕಿಂಗ್ ಚಾರ್ಜ್ ಇರುತ್ತೆ, ಫ್ರೀ ಇಲ್ಲ. ಮಾಡ್ಕೋಬೇಕು ಅಂತಿದ್ರೆ ಇಲ್ಲೇ ಪಕ್ಕದಲ್ಲಿ ಸ್ವಾಮಿಗಳೆಲ್ಲ ಆಲ್ರೆಡಿ ಅಡುಗೆ ಮಾಡಿದ್ರು, ಅದನ್ನೇ ಎಲ್ರಿಗೂ ಬಡಿಸಿದ್ದಾರೆ. ನೋಡಿ, ಇವರೇ ನಮಗೆಲ್ಲ ಬಡಿಸ್ತಾ ಇರೋದು. ಒಳ್ಳೇದಾಗ್ಲಿ ಸ್ವಾಮಿ ನಿಮಗೆ. ನಮ್ಮವ್ರಿಗೆಲ್ರಿಗೂ ಊಟನ ಕೊಟ್ಟಿದ್ದಾರೆ, ಎಲ್ಲರೂ ಆರಾಮಾಗಿ ತಿಂತಾ ಇದ್ದಾರೆ. ಸೊ ಈಗ ನಮಗೆ ಅಡುಗೆ ಮಾಡೋ ಒಂದು ಕೆಲಸ ತಪ್ಪಿತು. ಏನು ಸ್ವಾಮಿ? ಹ್ಞೂ, ತಿನ್ನಿ ಆರಾಮಾಗೆಲ್ಲ. ಗೈಸ್, ಇದು ರೈಸ್ ಬಾತು, ಇಲ್ಲಿ ಕೇಸರಿ ಬಾತ್ ಇದೆ, ಆಮೇಲೆ ಇಲ್ಲಿ ಕಡಲೆ ಉಸ್ಲಿ ಇದೆ ಗೈಸ್. ಸಕ್ಕತ್ತಾಗಿದೆ ಟೇಸ್ಟ್ ಎಲ್ಲ.